ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ಎಲ್ಲಿದ್ದೀವಿ ಅಂದರೆ ಚಿಕ್ಕಪೇಟೆ ಪಕ್ಕದಲ್ಲೇ ಇರುವಂಥ ಅವೆನ್ಯೂ ಮೇನ್ ರೋಡಲ್ಲಿ ಇಂಡಿಯನ್ ಬ್ಯಾಂಕ್ ಹತ್ರ ನಿಂತಿದ್ದೀನಿ. ಸ್ವಲ್ಪ ಮುಂದೆ ಹೋದ್ರಿ ಅಂದರೆ ನಿಮಗೆ ಸಿಗುವಂಥದ್ದೇ ದೀಪಿಕಾ ಸ್ಯಾರೀಸ್ ಅಂತ ಒಂದು ಸೂಪರ್ ಡೂಪರ್ ಸಿಂಥೆಟಿಕ್ ಫ್ಯಾನ್ಸಿ ಸೀರೆ ಅಂಗಡಿ. ಸೀರಿಯಸ್ ಆಗಿ ಹೇಳ್ತೀನಿ, ಇದು ನನ್ನ ಪರ್ಸ್ನಲ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಕ್ವಾಲಿಟಿ, ಡಿಸೈನ್ಸು, ವೆರೈಟೀಸ್ ಎಲ್ಲ ಬಂದ್ಬಿಟ್ಟು ಸಖತ್ತಾಗಿಟ್ಟಿದ್ದಾರೆ. ಇಲ್ಲಿ ನಿಮಗೆ ಸಿಗದೇ ಇರೋ ಕಲೆಕ್ಷನ್ಸೇ ಇಲ್ಲ ರೀ. 165 ರೂಪಾಯಿಂದ ಇಲ್ಲಿ ನಿಮಗೆ ಸೀರೆಗಳೆಲ್ಲ ಶುರು ಆಗುತ್ತೆ. ಅಷ್ಟೊಂದು ಕ್ವಾಲಿಟಿ ಆಗಿ ಡೈಲಿ ವೇರ್ ಸೀರೆ, ಸಿಂಥೆಟಿಕ್ ಸ್ಯಾರಿ, ಫ್ಯಾನ್ಸಿ ಸ್ಯಾರಿ, ಇವಾಗ blouse work sari, cut work sari, ಆಮೇಲೆ ಕತಾನು, ಆಮೇಲೆ ಎಂಥದ್ದು ಯಾವುದದು, ಎಸ್, ಕಾಟನ್ನು, ಜಾರ್ಜೆಟ್ಟು, ಚಿಫಾನು, ಮತ್ತು ಇವಾಗ ಟ್ರೆಂಡಿಂಗಲ್ಲಿರುವಂತಹ ಬ್ರ್ಯಾಂಡೆಡ್ ಸ್ಯಾರೀಸ್ಗಳು, ಎಲ್ಲ ಥರ ಸೀರೆಗಳು ಒಂದೇ ಅಂಗಡಿಯಲ್ಲಿ ಸಿಗುತ್ತೆ. ತುಂಬಾ ಅಫೋರ್ಡಬಲ್ ಪ್ರೈಸಲ್ಲಿ super quality, super designs, amazing fabrics ಅಂತಲೇ ಹೇಳ್ಬೋದು. ಇದು ಒಂದು ಬೆಸ್ಟ್ ಅಂಗಡಿ, ಹಿಡನ್ ಜೆಮ್ ಆಫ್ ನಮ್ಮ ಅವೆನ್ಯೂ ಮೇನ್ ರೋಡ್ ಅಂತಲೇ ಹೇಳ್ಬೋದು. ದೀಪಿಕಾ ಸ್ಯಾರೀಸ್ ಅಂತ. ಯಾರಿಗಾದ್ರೂ ಅಡ್ರೆಸ್ ಗೊತ್ತಾಗಿಲ್ಲ ಅಂದರೆ ಸ್ಕ್ರೀನ್ ಮೇಲಿರೋ ನಂಬರ್ ಕಾಲ್ ಮಾಡಿ ಅವ್ರ ಹತ್ರನೇ ಹೋಗಿ ಪರ್ಚೇಸ್ ಮಾಡ್ಕೊಳ್ಳಿ. ನಾನಂತೂ ಬಂದಿದ ತಕ್ಷಣ ಈಚೆ ಕಡೆನೇ ಲೈಕ್ ಡಿಸ್ಪ್ಲೇ ಮಾಡಿರ್ತಾರಲ್ಲ, ಆ ಸೀರೆನೇ ಒಂದು 15 ನಿಮಿಷ ಆದರೂ ಕುತ್ಕೊಂಡು ನೋಡ್ಕೊಂಬಿಡ್ತೀನಿ. ಯಾಕಂದರೆ ಅಷ್ಟೊಂದು ವೆರೈಟೀಸ್ ಆಗಿರುತ್ತೆ. ಅಂಗಡಿ ಅಂತೂ ಸಿಕ್ಕಾಪಟ್ಟೆ ದೊಡ್ಡ ಅಂಗಡಿ, ಒಳ್ಳೆ ಕಲೆಕ್ಷನ್ಸ್, ಒಳ್ಳೆ ವೆರೈಟೀಸ್ ಇರುತ್ತೆ. ನಿಮಗೇನಾದರೂ ಸೀರೆಗಳೆಲ್ಲ ಬೇಕು ಅಂದರೆ ಕಣ್ಣು ಮುಚ್ಕೊಂಡು ನೀವು ದೀಪಿಕಾ ಸ್ಯಾರೀಸ್ಗೆ ಬರ್ಬೋದು. ಸೂಪರ್ ಕ್ವಾಲಿಟಿಯಲ್ಲಿ ನಿಮಗೆ ಒಳ್ಳೆ ಒಳ್ಳೆ ಅಫೋರ್ಡಬಲ್ ಪ್ರೈಸ್ ಸಿಂಥೆಟಿಕ್ ಸ್ಯಾರೀಸ್ಗಳೆಲ್ಲ ಸಿಗುತ್ತೆ. ಈ ಥರ ಬಾಕ್ಸ್ ಪೀಸ್ ಬೇಕಾ ಬಾಕ್ಸ್ ಪೀಸು, ಅಥವಾ ಏನು ಹೇಳೋದು, ಲೈಕ್ ಬಂಡಲ್ ವೈಸ್ ಬೇಕಾ ಬಂಡಲ್ ವೈಸು, ಯಾವ ಥರ ಬೇಕಾದ್ರೂ ತೊಗೊಳ್ಳಿ. ಮಿಕ್ಸ್ ಮ್ಯಾಚ್ ಮಾಡಿ ಪರ್ಚೇಸ್ ಮಾಡ್ಕೊಂಡ್ರು ತೊಗೊಂಡು ಹೋಗ್ಬೋದು. ಸೊ ವಿಡಿಯೋನ ಫುಲ್ ಆಗಿ ನೋಡಿ, ನಿಮ್ಗೆ ಯಾವ್ದಾದ್ರು ಸೀರೆ ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ.
ಬ್ರ್ಯಾಂಡೆಡ್ ಕ್ಯಾಟ್ಲಾಗ್ ಟೈಪಲ್ಲಿ ಬರ್ತೀನಿ ನಾನು.
ಹಾಂ ಹಾಂ
ಎಲ್ಲ ಕಾಟನ್ ಅಲ್ಲಿ ಕ್ಯಾಟ್ಲಾಗು.
ಓಕೆ.
ಒಳ್ಳೆ ಬ್ರ್ಯಾಂಡ್ ಐಟಮ್ಸ್ ಬರುತ್ತೆ.
ಹಾಂ.
ಹಾಗೆ ಹೊಸ ಹೊಸ ಡಿಸೈನ್ಸು ಎಲ್ಲ ವಿತ್ ಫೋಟೋಸ್ ಬರುತ್ತೆ.
ಓಕೆ.
ಕ್ಯಾಟ್ಲಾಗ್ ಐಟಮ್ ಟೈಪಲ್ಲಿ.
ಹಾಂ. ಸೊ ಫ್ರೆಂಡ್ಸ್, ಇದೆಲ್ಲ ನೀವು ನೋಡ್ತಾ ಇದ್ರಲ್ಲ, ಈ ಥರ ನಿಮಗೆ ಬ್ರ್ಯಾಂಡೆಡ್ ಸೀರೆಗಳೆಲ್ಲ ಬೇಕು ಅಂದರೂ ಕೂಡ ನೀವು ಇಲ್ಲಿ ಬರ್ಬೋದು. ಲೈಕ್ ಸಿದ್ಧಾರ್ಥ ಎಲ್ಲ ಬಂದ್ಬಿಟ್ಟು ನಿಮಗೆ ತುಂಬ ಜನ ಗೊತ್ತಿರುತ್ತೆ, ಒಳ್ಳೆ ಬ್ರ್ಯಾಂಡೆಡ್ ಸಿಲ್ಕ್ ಸ್ಯಾರೀಸ್ಗಳಾಗಿರ್ತವೆ, ಅಷ್ಟು ಕ್ವಾಲಿಟಿ ಆಗಿರುತ್ತೆ. ಸೊ ನಿಮಗೆ ಏನಾದರೂ ಈ ಥರ ಎಲ್ಲ ಥರದ ಲೈಕ್ ರೋಡ್ ಸೈಡ್ ವ್ಯಾಪಾರ ಮಾಡೋರಿಂದ ಹಿಡಿದು ದೊಡ್ಡ ಶೋರೂಮ್ ತನಕ ಯಾರೆಲ್ಲ ಬೇಕು ಅಂತಿದ್ರು ಎಲ್ಲ ಥರ ಸೀರೆಗಳು ಒಂದೇ ಅಂಗಡಿಯಲ್ಲಿ ಸಿಗುತ್ತೆ. ನೀವು ಒಂದು ಸತಿ ಬಂದರೆ ಸಾಕು, ನೀವು ರಿಗ್ರೆಟೇ ಮಾಡಲ್ಲ. ಒನ್ ಆಫ್ the best ಅಂಗಡಿ ಇದೆ.
ನೆಕ್ಸ್ಟ್ ಬಂದು ಈ ತರ ಭಾಗಲ್ಪುರ್ ಕಾಟನ್.
ವಾವ್.
ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ.
ಹಾಂ.
ರೇರ್ ಆಗು ಇರುತ್ತೆ ಮ್ಯಾಮ್ ಐಟಮ್ಸ್.
ಹಾಂ ಹಾಂ.
ಒಂದು ಒಳ್ಳೆ ಮಾರ್ಜಿನ್ ಇಟ್ಕೊಂಡು ಸೇಲ್ ಮಾಡ್ಬೋದು ಮ್ಯಾಮ್. ಬೌಟಿಕ್ ಅಲ್ಲಿ ಬೌಟಿಕ್ ಶಾಪ್ಸ್ಗಳು ಇರುತ್ತಲ್ಲ, ಆ ಟೈಪು, ಅಥವಾ ಅಪಾರ್ಟ್ಮೆಂಟ್ ಅಲ್ಲಿ ಇರೋರು.
ಹಾಂ.
ಎಲ್ಲದರಲ್ಲೂ ಕಲರ್ ಸಿಗುತ್ತೆ. 6 ಟು 8 ಕಲರ್ಸ್ ಬರುತ್ತೆ ಎಲ್ಲದರಲ್ಲೂ.
ಹ್ಞೂ.
ಇದು ತುಂಬ ಸಾಫ್ಟ್ ಆಗಿದೆ ಸರ್.
ಸಾಫ್ಟ್ ಆಗಿರುತ್ತೆ ಮ್ಯಾಮ್ ಮೆಟೀರಿಯಲ್.
ಹಾಂ
ಅದು ಇದೊಂದು ಸ್ವಲ್ಪ ಹಾಳಾಗಾಯ್ತು, ಫಿನಿಶಿಂಗ್ ಹಾರ್ಡ್ ಅಷ್ಟೇನೆ.
ಹಾಂ
ವಾಶ್ ಆದ್ಮೇಲೆ ಅದು ಸಾಫ್ಟ್ ಸಾಫ್ಟ್ ಆಗುತ್ತೆ ಪೂರ್ತಿ.
ಸಾಫ್ಟ್ ಆಗಿಬಿಡುತ್ತೆ. ಓಕೆ ಓಕೆ. ಸೊ ಫ್ರೆಂಡ್ಸ್, ಈ ಸೀರೆಗಳೆಲ್ಲ ನೀವು ನೋಡ್ತಾ ಇದ್ರಲ್ಲ, ನಾನು ಹೇಳೋಕ್ಕಿಂತ ಮುಂಚೆ ನೀವು ಬನ್ನಿ, ಟಚ್ ಮಾಡಿ, ಫೀಲ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಒನ್ ಆಫ್ the beautiful ಸೀರೆಗಳು ಇದೆಲ್ಲ. ಅಷ್ಟು ಕ್ವಾಲಿಟಿ ಆಗಿ ಅಷ್ಟು ಬ್ಯೂಟಿಫುಲ್ ಆಗಿದೆ. ನನ್ನ ಕೇಳಿದ್ರೆ ಅಂದರೆ the best collections. ನೀವು ಅಂಗಡಿಗೆ ಬಂದ್ರೇ ಗೊತ್ತಾಗೋದಲ್ಲ. ಸೂಪರ್ ಆಗಿದೆ ಸೀರೆಗಳು.
ಇದು ಎಲ್ಲ ಮೆಟೀರಿಯಲ್ ಪೂರ್ತಿ ಅದೇ ತರ ಇತ್ತು ಮ್ಯಾಮ್.
ಹಾಂ,
ಫಿನಿಶಿಂಗ್ ಒಂದು ಸ್ವಲ್ಪ ಹಾರ್ಡ್ ಮಾಡಿದ್ರಿಂದ ಈ ತರ ಆಯ್ತು.
ಓಕೆ ಓಕೆ, ಪರ್ಫೆಕ್ಟ್.
ಇನ್ನು ಈ ಟೈಪಲ್ಲಿ ಒಳ್ಳೆ ಮೂವ್ಮೆಂಟ್ ಇದೆ ಮ್ಯಾಮ್ ಈ ತರ.
ಹಾಂ ಹಾಂ,
ಎಲ್ಲರೂ ಕಲಂಕಾರಿ ಟೈಪ್ ಎಲ್ಲ ಕೇಳ್ತಾ ಇದ್ದಾರೆ.
ಓಕೆ.
ತುಂಬಾ ಡಿಸೈನ್ಸ್ ಬಂದಿದೆ. ಇದ್ರಲ್ಲಿ ಒಂದು 8 to 10 designs ಇದೆ.
ಹಾಂ ಹಾಂ,
ಮತ್ತೆ 4 4 ಕಲರ್ಸ್ ಬರುತ್ತೆ ಎಲ್ಲ ಡಿಸೈನ್ಸ್ ಅಲ್ಲೂ.
ಓಕೆ. ಎಲ್ಲನೂ ನಮಗೆ ಹೋಲ್ಸೇಲ್ ಪ್ರೈಸೇ ಅಲ್ಲವ್ರಾ?
ನಾನೊಂದು 4 ಡಿಸೈನ್ಸ್ ತೋರಿಸ್ತೀನಿ. ಹಾ, ಎಲ್ಲ ಹೋಲ್ಸೇಲ್ ಪ್ರೈಸ್ ಮ್ಯಾಮ್.
ಎಲ್ಲ ಹೋಲ್ಸೇಲ್ ಪ್ರೈಸ್. ಹಾಂ,
ಇದು ಪ್ರೈಸ್ ಎಲ್ಲ ನೀವು ಆರಾಮಾಗಿ ಕಸ್ಟಮರ್ 1 to double profit ಇಟ್ಕೊಂಡು ಸೇಲ್ ಮಾಡ್ಬೋದು ಮ್ಯಾಮ್.
<laughs>
ಅವ್ರ ಹತ್ರ ಅಂತ ಕಸ್ಟಮರ್ ಇರ್ಬೇಕು ಅಷ್ಟೇನೆ.
ಅಷ್ಟೇ, ಕರೆಕ್ಟಾಗಿ ಹೇಳಿದ್ರಿ. ಯಾರಾದರೂ ರೀಸೆಲ್ಲರ್ಸ್ ಇದ್ರಿ ಅಂದರೆ ನೀವು ಕೂಡ ಬನ್ನಿ. ಮನೇಲಿ ವ್ಯಾಪಾರ ಮಾಡೋರು ಇದ್ದೀರಾ ಅಂದ್ರೂ ಕೂಡ ಬರ್ಬೋದು. ಬಂದು ನೋಡಿ, ನಿಮಗೆ ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ.
ಜರಿ ಬಾರ್ಡರ್ ದೊಡ್ಡ ಬಾರ್ಡರ್ ಬರುತ್ತೆ, ಚಿಕ್ಕ ಬಾರ್ಡರ್ ಬರುತ್ತೆ, ಒಂದು Grand ಆಗಿ ಪಲ್ಲು ಬರುತ್ತೆ.
One of the best collections.
ಆಲ್ over sari ಈ ತರ ಪ್ರಿಂಟೆಡ್ ಬಾರ್ಡರ್.
Yes, ಇದೆಲ್ಲ ನಾನು ಎಲ್ಲೂ ನೋಡೇ ಇಲ್ಲ ಸರ್. ಎಕ್ಸ್ಕ್ಲೂಸಿವ್ ಅಂತಲೇ ಹೇಳ್ಬೋದಲ್ಲವರ ನಿಮ್ಮ ಅಂಗಡಿಯಲ್ಲಿರೋಂಥ ಕಲೆಕ್ಷನ್ಸು.
ತುಂಬಾ ಒಳ್ಳೆ
ಸೊ ಈ ಥರ ಸೀರೆಗಳೆಲ್ಲ ನಿಮಗೆ ಇಷ್ಟ ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ತರ ಬರ್ಬರಿ ಮ್ಯಾಮ್, ತುಂಬಾ ಚೆನ್ನಾಗಿ ಹೋಗ್ತಾ ಇದೆ ಮೆಟೀರಿಯಲ್.
ಬರ್ಬರಿ. ಓಕೆ.
ಅದರಲ್ಲಿ ಬಂದು ಸಿಲ್ವರ್ ಅಲ್ಲಿ ಮ್ಯಾಮ್, ಎರಡು ಸಿಲ್ವರ್,
ಹ್ಞೂ
ಕಾಪರು, ಗೋಲ್ಡು, ಏನ್ ರೇಂಜಲ್ಲಿ ಬೇಕೋ ಆ ರೇಂಜಲ್ಲಿ ಸಿಗುತ್ತೆ ಮ್ಯಾಮ್.
ಹ್ಞೂ
ಇದ್ರಲ್ಲಿ 12 ಕಲರ್ಸ್ ಬರುತ್ತೆ.
ಹ್ಞೂ
ಟೈಪಲ್ಲಿ ಡಿಸೈನ್ಸ್ ಮತ್ತೆ 12 ಕಲರ್ಸ್ ಸಿಗುತ್ತೆ.
ಹ್ಞೂ
ಬ್ರ್ಯಾಂಡ್ ಟೈಪಲ್ಲಿ ಬೇಕಂದ್ರೆ ಬ್ರ್ಯಾಂಡೆಡ್ ಕೂಡ ಸಿಗುತ್ತೆ. ಎಲ್ಲದರಲ್ಲೂ ಕಲರ್ಸು ಡಿಸೈನ್ಸ್ ಅವೈಲೇಬಲ್ ಆಗಿದೆ.
ಓಕೆ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಈ ಥರ
ಎಲ್ಲ ಕಡಿಮೆ ರೇಂಜು, 1 to double profit ಇಟ್ಕೊಳ್ಳೋ ಅಂತ ಐಟಮ್.
ಓಕೆ, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನ ಕೂಡ ಬಂದು ಖರೀದಿ. ಬಜೆಟ್ ಟೈಪಲ್ಲಿ
ಈ ಐಟಮ್ಸ್ ಎಲ್ಲ ತುಂಬಾ ಒಳ್ಳೆ ಮೂವ್ಮೆಂಟ್ ಇದೆ ಮ್ಯಾಮ್.
ಒಳ್ಳೆ ಮೂಮೆಂಟ್ ಇದೆ.
ಜಾರ್ಜೆಟ್ ಅಲ್ಲಿ ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ.
ಹಾಂ ಹಾಂ
ಎಲ್ಲಾನು ಜರಿ ಬಾರ್ಡರ್ ಬರುತ್ತೆ.
ಹಾಂ, ವಾವ್, ಯುನಿಕ್ ಆಗಿದೆ ಸರ್ ಕಲರ್ಸ್ ಕಾಂಬಿನೇಷನ್ಸ್ ಕೂಡ.
ಒಳ್ಳೆ ಐಟಮ್ಸ್, ಎಲ್ಲದರಲ್ಲೂ ಕಲರ್ ಸಿಗುತ್ತೆ.
ಹಾಂ,
ತುಂಬಾ ಚೆನ್ನಾಗಿದೆ ಈ ತರ ಐಟಮ್.
ಇದೆಲ್ಲ ಒಂದು ಅಪ್ರಾಕ್ಸಿಮೇಟ್ ಪ್ರೈಸ್ ಏನು ಬರ್ಬೋದು ಸರ್?
ಅಪ್ರಾಕ್ಸಿಮೇಟ್
ವಾ, ಇದು ಸೂಪರ್ ಆಗಿದೆ ಸರ್.
ಸ್ಟಾರ್ಟಿಂಗ್ 600 ಇಂದಾನು ಇದೆ ಮ್ಯಾಮ್.
ಹಾಂ,
630, 660 ಆ ರೇಂಜಲ್ಲಿ ಸ್ಟಾರ್ಟಿಂಗ್ ಬರುತ್ತೆ.
Okay.
Up to 700, 1200, 1300 ಜರಿ ಬಾರ್ಡರ್ ಅಲ್ಲಿ.
ಹಾಂ, ಓಕೆ. ಸೊ ಫ್ರೆಂಡ್ಸ್, ಈ ಥರ ನಿಮಗೆ ಸಾಫ್ಟ್ ಆಗಿ ಲೈಕ್ ಚಿಫಾನ್ ಸೀರೆ, ಜಾರ್ಜೆಟ್ ಸೀರೆ ಇಷ್ಟ ಅಂದರೆ ಬೇಕಂದರೆ ತೊಗೊಳ್ಳಿ.
1 to 1 ಎಲ್ಲ ಕ್ವಾಲಿಟಿ ಐಟಮ್ಸ್ ಪೂರ್ತಿ ಬ್ಯಾಗ್ ಪ್ಯಾಕಿಂಗ್ ಅಲ್ಲಿ ಬರುತ್ತೆ.
ಸೊ ಬ್ಯಾಗ್ ಪ್ಯಾಕಿಂಗಲ್ಲಿ ಬರುತ್ತೆ ಇದು. ಸ್ಯಾಂಪಲ್ಗೋಸ್ಕರ ನಮಗೆ ಈ ಥರ ಓಪನ್ ಆಗಿ ಎತ್ತಿ ತೋರಿಸ್ತಾ ಇದ್ದಾರೆ. ಇದೆಲ್ಲ ಕಂಪ್ಲೀಟ್ಲಿ ಫುಲ್ ಕ್ವಾಲಿಟಿಯಾಗಿ ಪ್ಯಾಕೇಜಿಂಗಲ್ಲಿ ಬರುತ್ತೆ, ಸೂಪರ್ ಆಗಿರುತ್ತೆ.
ಸೊ ಈ ಸೀರೆ ಏನಾದರೂ ಬೇಕಂದರೆ
ತುಂಬಾ ಡಿಸೈನ್ಸ್ ಇದೆ ಮ್ಯಾಮ್, ಎಲ್ಲದರಲ್ಲೂ ಕಲರ್ ಸಿಗುತ್ತೆ.
ಓಕೆ, ಇದು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್.
ಜಾರ್ಜೆಟ್ ಟೈಪ್ ಅಲ್ಲಿ ಸಾಫ್ಟ್ ಆಗಿರುತ್ತೆ ಮೆಟೀರಿಯಲ್, ವೀವಿಂಗ್ ಬುಟಾಸ್ ಬರುತ್ತೆ.
ಓಕೆ.
ಅದ್ರಲ್ಲಿ ಡಿಸೈನ್ಸ್ ಕಲರ್ ಸಿಗುತ್ತೆ. ಮತ್ತೆ ಇದು ಟಿಶ್ಯೂ, ಟಿಶ್ಯೂ ಅಲ್ಲಿ ಪ್ರಿಂಟ್ ವಿತ್ ಬುಟ್ಟಾಸ್, ಇದು ಟಿಶ್ಯೂ ಅಲ್ಲಿ ಪ್ರಿಂಟು, ಇದು ಟಿಶ್ಯೂ ಅಲ್ಲಿ ಬುಟ್ಟ, ಎಲ್ಲದರಲ್ಲೂ ಕಲರ್ಸ್ ಡಿಸೈನ್ ಸಿಗುತ್ತೆ. ಮತ್ತೆ ಈ ತರ ಕಾಟನ್ ಅಲ್ಲೂ 6 to 8 prints ಇದೆ. ಎಲ್ಲದರಲ್ಲೂ ಕಲರ್ ಸಿಗುತ್ತೆ ಮ್ಯಾಮ್.
Wow, super super super. So friends, ಯಾರಿಗಾರು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್.
ಅದು ನೆಕ್ಸ್ಟ್ ಬಂದು ಈ ತರ ಜಾರ್ಜೆಟ್ ಅಲ್ಲಿ ಮ್ಯಾಮ್, ತುಂಬಾ ಒಳ್ಳೆ ಮೂವ್ಮೆಂಟ್ ಇದೆ ಐಟಮ್. ಸ್ಟೋನ್ ಅಲ್ಲಿ ಬರುತ್ತೆ.
ವಾವ್,
ಕಡಿಮೆ ರೇಟು, ಜಾಸ್ತಿ ರೇಟು, ತುಂಬಾ ಎಲ್ಲ ಕಾಪಿಗಳಾಗುತ್ತೆ ಮ್ಯಾಮ್.
ಎಲ್ಲ ಥರದ್ದು ಸಿಗುತ್ತೆ.
ತುಂಬಾ ಐಟಮ್ ಎಲ್ಲ ಕಾಪಿಗಳಾಗುತ್ತೆ. ಅಲ್ಲಿ ಇಷ್ಟಲ್ಲಿ ಕೊಡ್ತಾರೆ, ಇಲ್ಲಿ ಇಷ್ಟಲ್ಲಿ ಕೊಡ್ತಾರೆ. ಅದಕ್ಕೆ ಎಲ್ಲ ರೇಂಜ್ ತಂದಿಟ್ಬಿಟ್ಟಿದ್ವಿ. ಯಾವ ರೇಂಜಲ್ಲಿ ಬೇಕಾದ್ರೂ ತಗೊಬೋದು ಕಸ್ಟಮರ್ ಅಂತ.
ಹಾಂ, ಓ, ಎಲ್ಲ ಕಲೆಕ್ಷನ್ಸು ಒಂದೇ ಅಂಗಡಿಯಲ್ಲಿ.
ಶಿಬೋರಿ
ಹಾಂ,
ಇಲ್ಲ, ಈ ತರ ಕಾಂಟ್ರಾಸ್ಟ್ ಅಲ್ಲಿ ಬೇಕಂದ್ರೆ ಕಾಂಟ್ರಾಸ್ಟ್ ಅಲ್ಲಿ ಬರುತ್ತೆ.
Okay, self ಇದೆ, contrast ಇದೆ ಅಲ್ಲವರಾ?
Light shade, dark shade, self ಇದೆ, ಕಾಂಟ್ರಾಸ್ಟ್ ಇದೆ, ಲೈಟ್ ಶೇಡ್ ಇದೆ, ಡಾರ್ಕ್ ಶೇಡು ಇದೆ. ಮತ್ತೆ ಗೋಲ್ಡ್ ಅಲ್ಲಿ ಬೇಕಂದ್ರೆ ಗೋಲ್ಡ್ ಇದೆ, ಸಿಲ್ವರ್ ಇದೆ, ಶಿಬೋರಿನೂ ಇದೆ.
ಹಾಂ
ಮತ್ತೆ ಕ್ರಶ್ ಅಲ್ಲಿ ಬೇಕಂದ್ರೆ ಇದು ಕ್ರಶ್.
ಹಾಂ,
ನಾನು ಓಪನ್ ಮಾಡಿರೋ ಪೀಸ್ ಬಂದ್ಬಿಟ್ಟು ಕ್ರಶ್ ಅಲ್ಲಿ ಬರುತ್ತೆ.
ಓಕೆ, ಇದು ಕ್ರಶ್ ಕ್ರಶ್.
ಅದ್ರಲ್ಲಿ 6 ಕಲರ್ಸ್ ಬರುತ್ತೆ ಮ್ಯಾಮ್.
ಹಾಂ, ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾರು ಈ ಸೀರೆಗಳೆಲ್ಲ ಬೇಕಾ ಇದನ್ನು ಕೂಡ ಬಂದು ಕರೀರಿ.
ಬಾರ್ಡರ್ ಐಟಮ್ಸ್ ಅಲ್ಲಿ ಬರ್ತೀನಿ.
ಎಸ್,
ಸೊ ಬಾರ್ಡರ್ ಐಟಮ್ಸ್ ಬಂದು 250 ಇಂದಾನೆ ಸ್ಟಾರ್ಟ್ ಆಗುತ್ತೆ.
ಹಾಂ,
ಆಮೇಲೆ ಇದೇ 250 ಅಂತ ಕಸ್ಟಮರ್ ಯಾವತ್ತೂ ಇದು ಮಾಡಕ್ ಹೋಗ್ಬೇಡಿ.
ತಿಳ್ಕೊಂಬೇಡ್ದು. ಹಾಂ, 250ಯಿಂದ ನಿಮಗೆ ಬಾರ್ಡ್ರ್ ಸೀರೆಗಳೆಲ್ಲ ಶುರು ಆಗುತ್ತೆ.
250 ಇಂದಾನೆ ಸ್ಟಾರ್ಟ್ ಆಗುತ್ತೆ ಬಾರ್ಡ್ರು.
ಹಾಂ
ತೋರಿಸ್ತಾ ಇರ್ತೀನಿ ಒಂದ್ ಲೈನ್ ಆಗಿ ನೋಡ್ತಾ ಇರಿ.
ಹಾಂ, ಇದೆಲ್ಲ ಬಂದ್ಬಿಟ್ಟು ನಿಮಗೆ ಪ್ರೈಸ್ ಲೈಕ್ ಕ್ವಾಲಿಟಿ ಮೇಲೆ ಪ್ರೈಸ್ ಡಿಫ್ರೆನ್ಸ್ದಾಗ ಹೋಗುತ್ತೆ.
ಎಲ್ಲದರಲ್ಲೂ ಕಲರ್ ಸಿಗುತ್ತೆ,
ಸೂಪರ್ ಆಗಿರುವಂಥ ಬಾರ್ಡ್ರ್ ಸೀರೆಗಳು.
ಎಲ್ಲದರಲ್ಲೂ ಕಲರ್ ಸಿಗುತ್ತೆ, ಡಿಸೈನ್ ಸಿಗುತ್ತೆ.
ಓಯ್ ಸರ್, ಇದು ನೋಡ್ಲಿಕ್ಕೆ ಸೇಮ್ ಮೈಸೂರು ಸಿಲ್ಕ್ ಸ್ಯಾರಿ ಥರ ಅದ.
ಇದು ಬನಾರಸ್ ಟಿಶ್ಯೂ ಬರುತ್ತೆ, ಕ್ರೇಪ್ ಗೋಲ್ಡ್ ಬರುತ್ತೆ, ಅದರಲ್ಲಿ ಸಿಲ್ವರು ಬರುತ್ತೆ, ಮತ್ತೆ ಕಾಪರ್ ಬಾರ್ಡರ್ ಬರುತ್ತೆ.
ಓಕೆ ಓಕೆ, ಹಾಂ
ವಿತೌಟ್ ಬುಟ್ಟ ಬೇಕಂದ್ರೂ ಸಿಗುತ್ತೆ.
ಹಾಂ,
ಈ ತರ ಪಟ್ಟ ಆಗಿರ್ಬೋದು, ಅಥವಾ ಪ್ಲೇನ್ ಅಲ್ಲಿ ಬಾರ್ಡರ್ ಬೇಕಂದ್ರೆ ಇದು ಬರುತ್ತೆ. ಬ್ರೊಕೆಟ್ ಬ್ಲೌಸ್ ಅದರಲ್ಲಿ ಚೆಕ್ಸ್ ಅಲ್ಲಿ ಬೇಕಂದ್ರೆ
ಓಕೆ, ಇದೆಲ್ಲ ಬಂದ್ಬಿಟ್ಟು ನಮಗೆ ಒಂದು 250 ರೇಂಜಿಂದ ಈ ಸೀರೆಗಳೆಲ್ಲ ಶುರುವಾಗುತ್ತೆ.
ಬುಟ್ಟಾಸು, ಪ್ಲೇನ್ ಅಲ್ಲಿ ಲೈನ್ಸು, ಈ ತರ ಆಲ್ ಓವರ್ ಸ್ಯಾರಿ ಬುಟ್ಟ ಬರುತ್ತೆ.
ಹಾಂ, ಬಾರ್ಡ್ರ್ ಸೀರೆಗಳು ತಂದಿಕ್ಬಿಟ್ಟಿದ್ದೀರಾ ಇಷ್ಟೊಂದು ಕಲೆಕ್ಷನ್ಸ್.
ನೋಡಿ ಸರ್, ತುಂಬಾ ಇದೆ ತೋರಿಸ್ತಾ ಇದೆ. ಅದಕ್ಕೆ ಫಾಸ್ಟ್ ಫಾಸ್ಟ್ ಆಗಿ ಕ್ಲಿಯರ್ ಮಾಡೋಣ ಅಂತ ಅಂದ್ಬಿಟ್ಟೆ ಮ್ಯಾಮ್.
ಓಕೆ ಓಕೆ,
ಅಷ್ಟೇ ಇದಾಗಿರ್ಬೋದು, ಇದಾಗಿರ್ಬೋದು.
ಹ್ಞೂ,
ಇದು 2 ಪಾರ್ಟ್ಸ್ ಅಲ್ಲಿ ಮಾಡ್ಬಿಡಿ ಮ್ಯಾಮ್.
ಹಾಂ, ಶೋರ್.
ಹೌದು,
ಸೊ ಇದು ಬೇಕಂದರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರುವಂಥ ಕಲೆಕ್ಷನ್ಸ್ ಇದನ್ನು ಸರ್.
ಇದು ಎಲ್ಲ ಬಾರ್ಡರ್ ಐಟಮ್ಸ್ ಅಮ್ಮ.
ಹಾಂ ಹಾಂ,
ಬಾರ್ಡರ್ ಅಲ್ಲಿ ಇದೆ ಈ ತರ ಟಾಪ್ ಡೈ ಅಲ್ಲಿ.
ಇವಾಗ ಇದೆಲ್ಲ ಕೂಡ ಸ್ವಲ್ಪ ಟಾಪ್ ಡೈಯಿಂಗ್ ಸ್ಯಾರೀಸ್ಗಳೆಲ್ಲ ಟ್ರೆಂಡಲ್ಲಿದೆ.
ಟಾಪ್ ಡೈ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ, ಟ್ರೆಂಡ್ ಅಲ್ಲಿ ಇದೆ.
ಹಾಂ
ಈ ತರ ಸಿಲ್ವರ್ ಅಲ್ಲಿ ಆಗಿರ್ಬೋದು, ಅಥವಾ ಕಾಟನ್ ಅಲ್ಲಿ ಜರಿ,
ಹಾಂ ಹಾಂ,
ಈ ತರ ವೀವಿಂಗ್ ಅಲ್ಲಿ, ಪೋಚಂಪಲ್ಲಿ ಟೈಪ್ ಅಲ್ಲಿ ಬಾರ್ಡರ್, ಎಲ್ಲದರಲ್ಲೂ ಕಲರ್ಸ್ ಡಿಸೈನ್ಸ್ ಎಲ್ಲದರಲ್ಲೂ. ನಾನು ತೋರಿಸ್ತಾ ಇರೋದು ಹೆಂಗಿದೆ ಅಂತಂದ್ರೆ ಒಳ್ಳೆ ಲಾಟ್ ಐಟಮ್ ಇರುತ್ತಲ್ಲ ಆ ತರ ತೋರಿಸ್ತಾ ಇದೀನಿ.
ಹ್ಞೂ,
ಏನ್ ಮಾಡ್ಲಿ, ಒಂದೊಂದು ಒಂದೊಂದು ಇಟ್ಕೊಂಡು ಎಕ್ಸ್ಪ್ಲೇನ್ ಮಾಡಕ್ ಕೂತ್ಕೊಂಡ್ರೆ ಟೈಮ್ ಆಗೋಗುತ್ತೆ ಮ್ಯಾಮ್.
<laughs> ಎಸ್, ನಿಮ್ಮ ಅಂಗಡಿಯಲ್ಲಿರೋ ಕಲೆಕ್ಷನ್ ನೋಡಬೇಕು ಅಂದ್ರೆ ಒಂದು ದಿನ ಪೂರ್ತಿ ಸಾಕಾಗಲ್ಲ, ಅಷ್ಟು ಕಲೆಕ್ಷನ್ಸ್ ಇಟ್ಟಿದ್ದೀರಾ.
ವಿಡಿಯೋನು ತುಂಬಾ ದೊಡ್ಡದಾಗೋಗುತ್ತೆ.
ಲೈಕ್ ಫ್ರೆಂಡ್ಸ್, ನೀವು ಅಂಗಡಿಗೆ ಬಂದರೆ ಗೊತ್ತಾಗುತ್ತೆ, ಹ್ಯೂಜ್ ವೆರೈಟಿ.
ಎಲ್ಲಾನು ಫ್ರೆಶ್ ಐಟಮು, ಎಲ್ಲದರಲ್ಲೂ ಕಲರ್ ಸಿಗುತ್ತೆ, ಎಲ್ಲದರಲ್ಲೂ ಡಿಸೈನ್ಸ್ ಇದೆ ಮ್ಯಾಮ್.
ಹಾಂ ಹಾಂ ಇವಾಗ ಈ ಸ್ಯಾರಿ ಎತ್ಕೊಂಡ್ವಿ ಅಂದರೆ ಅದ್ರಲ್ಲಿ ಕಲರ್ಸ್ ಕಾಂಬಿನೇಷನ್ಸ್ ಇದೆ.
ಎಲ್ಲ ಸ್ಯಾಂಪಲ್ ಕಲರ್ಸ್ ಮೂರ್ ನಾಲ್ಕು ಡಿಸೈನ್ ಬರುತ್ತೆ, ಆಮೇಲೆ ಕಲರ್ಸ್ ಬರುತ್ತೆ ಇದರಲ್ಲಿ. ಸಿಕ್ಸ್ ಸಿಕ್ಸ್ ಕಲರ್ಸ್ ಬರುತ್ತೆ.
ಓಕೆ ಓಕೆ ಹಾಂ
ಆ ತರ ಒಂದೊಂದು ಸ್ಯಾಂಪಲ್ ತಗೊಂಡಿದ್ದೀನಿ ಅಷ್ಟೇನೆ.
ಹಾಂ
ಈ ಟೈಪ್ ಅಲ್ಲಿ, ಈ ತರದಲ್ಲಿ, ಈ ತರದಲ್ಲಿ.
ಇದು ಕೂಡ ಒಂದು ಸ್ವಲ್ಪ ಟ್ರೆಂಡಲ್ಲಿ ಇದಲ್ಲ ಸರ್?
ಟ್ರೆಂಡಲ್ಲಿ ಇತ್ತು ಮ್ಯಾಮ್, ಒಳ್ಳೆ ಮೂವ್ಮೆಂಟ್ ಇತ್ತು ಐಟಮ್. ಈ ತರ ಟಿಶ್ಯೂ
ಹಾಂ ವಾವ್, ಟಿಶ್ಯೂ ಎಲ್ಲ ಕೂಡ ಇದೆ ನಿಮ್ಮ ಹತ್ರ.
ಎಲ್ಲ, ಈ ತರ Tissue,
So friends, tissue silk affordable ಪ್ರೈಸಲ್ಲಿ ನಿಮಗೆ ಟಿಶ್ಯೂ ಸಿಲ್ಕ್ ಬೇಕಂದರೆ ನೀವು ಕೂಡ ಬಂದು ಇಲ್ಲಿ ಖರೀದಿ ಮಾಡ್ಕೊಳ್ಳಿ.
ಈ ಟೈಪಲ್ಲಿ ಟಿಶ್ಯೂ. ಆರಾಮಾಗಿ 1 ಟು ಡಬಲ್ ಹೊಡಿಬೋದು ಮ್ಯಾಮ್ ಇದರಲ್ಲಿ. ಈ ತರ ಟಿಶ್ಯೂ ಸ್ಯಾರೀಸ್ ಎಲ್ಲ 1 ಟು ಡಬಲ್.
ಹಾಂ ಹಾಂ ಸೊ ಯಾರಿಗಾದ್ರೂ ಟಿಶ್ಯೂ ಸಿಲ್ಕ್ ಬೇಕಾ, ನೀವು ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ.
ತರ ಬಾರ್ಡರ್ ಸ್ಟೋನ್ ಅಲ್ಲಿ.
ನೋಡ್ತಾ ಇದ್ರಾ, ಇದೆಲ್ಲ ಬಂದ್ಬಿಟ್ಟು ನಿಮಗೆ ಸೂಪರ್ ಆಗಿರುವಂತಹ ಮೀನಾ ಟಿಶ್ಯೂ ಆಗಿರುತ್ತೆ. ಮೀನಾ ಟಿಶ್ಯೂ ಕೂಡ ನಿಮಗೆ ಅಫೋರ್ಡಬಲ್ ಪ್ರೈಸಲ್ಲೇ ಕೊಡ್ತಾ ಇದ್ದಾರೆ.
Georgette ma'am, 5 to 6 design ಸಿಗುತ್ತೆ.
ಹಾಂ ಓಕೆ.
ಒಳ್ಳೆ ಕ್ವಾಲಿಟಿ ಐಟಮು. ನಿಮಗೆ ಆ ನಾರ್ಮಲ್ ಕಾಂಟ್ರಾಸ್ಟ್ ಅಲ್ಲಿ ಬೇಕಂದ್ರೆ ಅದು ಇದೆ, ಆ ಟೈಪಲ್ಲೂ ಇದೆ, ಅದು ತೋರಿಸ್ತೀನಿ.
ಹಾಂ
ಪ್ಯೂರ್ ಐಟಮ್ ಬರುತ್ತೆ ಮ್ಯಾಮ್.
ಓಕೆ
ವಾರಣಾಸಿದು. ಈ ತರದೆಲ್ಲ ಡೂಪ್ಲಿಕೇಟ್, ಫಸ್ಟ್ ಕಾಪಿ. ಇದು ಕಾಂಟ್ರಾಸ್ಟ್.
ಓಕೆ, ಎಲ್ಲ ನೀವೇ ಹೇಳ್ಬಿಡ್ತೀರಾ, ಯಾವುದು ಮುಚ್ಚಿ ಮಾರೆಲ್ಲ ಇಲ್ಲ.
ಅದೇ ಮ್ಯಾಮ್, ಅಯ್ಯೋ, ಆ ತರ ಇದೆ ಇಲ್ಲ. ಆಮೇಲೆ ಇದನ್ನೇ ಪ್ಯೂರ್ ಅಂತ ಹೇಳಿ ಮಾರೋದು, ಕಾಂಟ್ರಾಸ್ಟ್ ಅದು ಇದು ಯಾವುದು ಇಲ್ಲ.
ಹಾಂ ಓಕೆ ಓಕೆ, ಟ್ರಾನ್ಸ್ಪರೆಂಟ್ ವ್ಯಾಪಾರ ಅಂತ ಹೇಳ್ಬೋದು ಇದನ್ನ ಫ್ರೆಂಡ್ಸ್.
ಏನಿದೆ ಓಪನ್. ಈ ತರದಲ್ಲಿ,
ನೀವು ಅಂಗಡಿಗೆ ಬಂದರೆ ಗೊತ್ತಾಗುತ್ತೆ ರೀ, ಒನ್ ಆಫ್ the best ಅಂಗಡಿ ಅಂತಲೇ ಹೇಳ್ಬೋದು.
ಈ ಟೈಪಲ್ಲಿ,
ಮಾರ್ಕೆಟಲ್ಲಿ ಲೋಯೆಸ್ಟ್ ಪ್ರೈಸಲ್ಲಿ ಸೂಪರ್ ಕ್ವಾಲಿಟಿ ಸೂಪರ್ ಡಿಸೈನ್ಸಲ್ಲಿ ಕೊಡ್ತಾ ಇದ್ದಾರೆ.
ಈ ತರ ಕ್ರೇಪು, ಕ್ರೇಪಲ್ಲಿ ಬುಟ್ಟ, ಪ್ಲೇನ್ ಜಾರ್ಜೆಟು, ಕ್ರೇಪ್ ಲೋಕಲ್ದು ಬರುತ್ತೆ, ವಾರಣಾಸಿದು ಬರುತ್ತೆ. ಇವಾಗ ಇಷ್ಟು ಕೊಟ್ಟಿರೋದೆಲ್ಲ ವಾರಣಾಸಿದ್ ಬರುತ್ತೆ ಮ್ಯಾಮ್.
ಹೌದು, ಅಂದರೆ ಇದೆಲ್ಲ ನಮಗೆ ಸ್ವಲ್ಪ Premium range ಆಗಿರುತ್ತೆ.
ಇದು local crepe. Premium range ma'am, premium range ಮತ್ತೆ ಕ್ವಾಲಿಟಿನೂ ಅದೇ ತರ ಇರುತ್ತೆ.
okay, ಹಾಂ
ಇವಾಗ ಇದನ್ ಮುಟ್ ನೋಡಿದ್ರೆ, ಇದನ್ ಮುಟ್ ನೋಡಿದ್ರೆ ಅದು ಒಂದಷ್ಟು ಡಿಫ್ರೆನ್ಸ್ ಇದೆ, Difference ಇದೆ ಮ್ಯಾಮ್.
ಹಾಂ ಡಿಫ್ರೆನ್ಸ್ ಕಾಣುತ್ತೆ. Correct correct.
ಪ್ಲೇನ್ ಕ್ರೇಪು, ಈ ತರ ಗಡ್ವಾಲ್ ಕಾಟನ್.
ವಾವ್,
ಆಮೇಲೆ ಈ ಟೈಪ್ ಸ್ಯಾರೀಸು ಶಿಬೋರಿಯಲ್ಲಿ ತುಂಬಾ ಒಳ್ಳೆ ಮೂವ್ಮೆಂಟ್ ಇತ್ತು ಮ್ಯಾಮ್. ಈ ವರಮಹಾಲಕ್ಷ್ಮಿ, ಗೌರಿ ಹಬ್ಬ ತುಂಬಾ ಸೇಲ್ ಮಾಡಿದೀವಿ. ಇದು ಕೂಡ ವಾರಣಾಸಿಲಿ ಬರುತ್ತೆ, ಕಾಶಿದ ಐಟಮ್ ಬರುತ್ತೆ. ಇಲ್ಲಿಂದು ಕ್ರೇಪು
ಇದು ಕೂಡ ಚೆನ್ನಾಗಿದೆ.
ಲೈಟ್ ಎಲ್ಲ ಅದ್ರಲ್ಲಿ 12 ಕಲರ್ಸ್ ಬರುತ್ತೆ ಮ್ಯಾಮ್. 5 to 6 ಡಿಸೈನ್ಸ್ ಇದೆ, 12 ಕಲರ್ಸ್ ಬರುತ್ತೆ ಅದರಲ್ಲಿ.
ಹಾಂ ಹಾಂ ಹ್ಞೂ
ಇದು ಚಿಕ್ಕ ಬಾರ್ಡ್ರು,
ವಾವ್.
ತರ ಕ್ರೇಪು.
ಸೊ ಫ್ರೆಂಡ್ಸ್, ಕ್ರೇಪ್ ಸ್ಯಾರೀಸಲ್ಲಿ ಎಷ್ಟು ಕಲೆಕ್ಷನ್ಸ್.
ಇದು ಡಸ್ಟಿ ರೇಂಜ್ ಅಲ್ಲಿ ಬರುತ್ತೆ. ವಾರಣಾಸಿದು ವಿಸ್ಕೋಸ್ ಐಟಮ್, ವಾರಣಾಸಿದ್ ಬರುತ್ತೆ ಮ್ಯಾಮ್, ವಿಸ್ಕೋಸ್ ಐಟಮ್, ಡಸ್ಟಿ ರೇಂಜ್.
ಓ ಹೌದ್ರಾ? ಹಾಂ, ವಾರಣಾಸಿಗೆ ಸಪ್ರೇಟ್ ಸ್ಯಾರೀಸ್ ಇದೆಯಾ ಸರ್?
ಹ್ಞೂ ಮ್ಯಾಮ್, ವಾರಣಾಸಿದೇ ಬರುತ್ತೆ. ಕಾಶಿ, ಕಾಶಿದೆಲ್ಲ ಡಿಫ್ರೆಂಟ್ ಆಗಿ ಬರುತ್ತೆ ಮ್ಯಾಮ್ ಸ್ಯಾರೀಸು, ಕ್ವಾಲಿಟಿ ಚೆನ್ನಾಗಿರುತ್ತೆ.
ಹಾಂ ಓಕೆ, ಕ್ವಾಲಿಟಿ ಜಾಸ್ತಿ ಸೂಪರ್ ಆಗಿರುತ್ತೆ.
ಇದು ಕಾಶಿದೇ ಬರುತ್ತೆ, ಲಗಾನ್ ಸಿಲ್ಕ್ ಅಂತ ಅಂದ್ಬಿಟ್ಟು.
ಲಗಾನ್ ಸಿಲ್ಕ್.
ಮುಟ್ಟಿದ ತಕ್ಷಣನೇ ಗೊತ್ತಾಗ್ಬಿಡುತ್ತೆ ಮ್ಯಾಮ್.
ಹಾಂ ನೋ ಇಲ್ಲ, ನಿಜ ನಿಜ ನಾನು ಫೀಲ್ ಮಾಡುತ್ತೆ, ಲೈಕ್ ಮುಟ್ಟುವಾಗಲೇ ಅಷ್ಟು ಸಾಫ್ಟಾಗಿ ಸೂಪರ್ ಆಗಿದೆ. ಸೊ ಇದು ನೀವು ನೋಡ್ತಾ ಇದ್ರಲ್ಲ, ಇದೆಲ್ಲ ಬಂದ್ಬಿಟ್ಟು ನಮಗೆ ಸೂಪರ್ ಕ್ವಾಲಿಟಿಯಾಗಿ ಬ್ರ್ಯಾಂಡೆಡ್ ಫೀಲ್ ಬರುತ್ತೆ. ಇದೆಲ್ಲ ನೀವು ತೊಗೊಂಡೋಗಿ ಸೇಲ್ ಮಾಡಿದ್ರಿ ಅಂದರೆ ಸರ್ ಹೇಳ್ದಂಗೆ 1 to double ನಿಮಗೆ ಲಾಭನೂ ಸಿಗುತ್ತೆ. ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ವಾರಣಾಸಿ ಕಾಟನ್ ಐಟಮ್ಸ್ ಬರುತ್ತೆ ಮ್ಯಾಮ್.
ವಾರಣಾಸಿ ಕಾಟನ್ ಸ್ಯಾರೀಸ್.
ಮುಂಚೆಲ್ಲ ತುಂಬಾ ಸೇಲ್ ಆಗ್ತಾ ಇತ್ತು.
ಹಾಂ, ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್ ಇದೆ.
ಇವಾಗ ರೇರ್ ಐಟಮ್ಸ್ ಅಲ್ಲಿ.
ಹಾಂ, ಬಟ್ ಸ್ಟಿಲ್ ಇದಕ್ಕೆ ಆದಂಥ ಒಂದು ಫ್ಯಾನ್ ಬೇಸ್ ಇದೆ ಅಲ್ಲ ಸರ್?
ಇದು ಚಿಕ್ಕು ಅಲ್ಲಿ ಇದೆ ಇದೆ ಮ್ಯಾಮ್, ಇದೆ ಮ್ಯಾಮ್.
ಹಾಂ, ಈ ಲೈಕ್ ಈ ಕ್ವಾಲಿಟಿನ ಜಾಸ್ತಿ ಇಂಪಾರ್ಟೆಂಟ್ ಕೊಟ್ಟು ನೋಡೋರ್ಗೆ ಈ ಸೀರೆಗಳೆಲ್ಲ.
ಅದನ್ನೇ ಅದಕ್ಕೆ ಕಲೆಕ್ಷನ್ ಇಟ್ಕೊಂಡಿರೋದು. ರಿಚ್ ಪಲ್ಲು ಬರುತ್ತೆ, ಆಲ್ ಓವರ್ ಸ್ಯಾರಿ ಈ ತರ ಬುಟಾಸ್ ಬರುತ್ತೆ.
ಹಾಂ,
ಆ ತರ ಆಗಿರ್ಬೋದು. ಈ ತರದಲ್ಲಿ ಪ್ರೀಮಿಯಂ ಹುಡ್ಕೊಂಡವ್ರು ಪ್ರೀಮಿಯಮ್ಮೇ ತಗೊಂತಾರೆ ಮ್ಯಾಮ್.
ಓಕೆ. ಛೇ, ಅದು ಕುಡಿಕೊಂಬರ್ಬೇಕು.
ಇದನ್ನು ಈ ಟೈಪ್
ಲೈಕ್ ನೀವೇನಾದರೂ ಇದ್ದೀರಾ ಅಂದರೆ, ಲೈಕ್ ಇದರ ಪ್ರೀಮಿಯಂ ಸ್ಯಾರೀಸ್ಗಳೆಲ್ಲ ನಿಮಗೆ ಬೇಕು ಅಂದರೆ ನೀವು ಒಂದ್ಸತಿ ಅಂಗಡಿಗೆ ಬನ್ನಿ, ನಿಮಗೆ ಗೊತ್ತಾಗುತ್ತೆ. Deepika sarees the best collections.
ಈ ಟೈಪಲ್ಲಿ
Like low ಪ್ರೈಸಿಂದ ಹೈಯಾಗಿ ಸೂಪರ್ ಆಗಿರುವಂತಹ, ಲೈಕ್ ಮಾಲಲ್ಲಿ ಇಟ್ಟಿರುವಂಥ ಸೀರೆಗಳ ತನಕ ಎಲ್ಲ ಥರ ಸೀರೆಗಳು ಒಂದೇ ಅಂಗಡಿಯಲ್ಲಿ ನಿಮಗೆ ಸಿಕ್ಬಿಡುತ್ತೆ ಸೂಪರ್ ಅಫೋರ್ಡಬಲ್ ಪ್ರೈಸಲ್ಲಿ. ಇದೆಲ್ಲ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್.
ಇದು ವರ್ಕ್ ಅಲ್ಲಿ ಮ್ಯಾಮ್, ವರ್ಕ್ ಅಲ್ಲಿ ಸಿಂಪಲ್ ವರ್ಕ್, ಕಡಿಮೆ ರೇಂಜ್ ಇದು.
ಹಾಂ ಹಾಂ
ಇದು ಎಲ್ಲ ಕಡಿಮೆ ರೇಂಜ್, 1 to double profit ಇಟ್ಕೊಳ್ಳೋ ಅಂತ ಐಟಮು.
ಹ್ಞೂ ಹ್ಞೂ
ಮತ್ತೆ ಹೆವಿ ಆಗಿ ಅಂಗಡಿ ಇಟ್ಕೊಂಡಿರೋರು, ಇಲ್ಲಾಂದ್ರೆ ಒಂದು ಒಳ್ಳೆ ಪ್ರೀಮಿಯಂ ಐಟಮ್ ಬೇಕಂದ್ರೆ ಈ ಟೈಪ್ ವರ್ಕ್ ಸ್ಯಾರೀಸ್ ಬರುತ್ತೆ ಮ್ಯಾಮ್.
ಅದೇನು ಇವಾಗ ಲೈಕ್ ಇವಾಗ ಏನೋ ಟ್ರೆಂಡ್ ಜಿಮ್ಮಿ, ಹಾಂ, ಜಿಮ್ಮಿ ಚೋ ಸ್ಯಾರೀಸ್ ಟಕ್ಕಂತ ಫ್ಲ್ಯಾಶ್ ಆಗಿಲ್ಲ.
ಎಲ್ಲದರಲ್ಲೂ ಸಿಕ್ಸ್ ಸಿಕ್ಸ್ ಕಲರ್ಸ್ ಬರುತ್ತೆ ಮ್ಯಾಮ್. ಜಿಮಿಚು ಜಿಮಿಚು ಜಿಮಿಚು. ಎಲ್ಲದರಲ್ಲೂ ಕಲರ್ ಸಿಗುತ್ತೆ.
ಹಾಂ ಹಾಂ,
ಎಲ್ಲ ಬೇರೆ ಬೇರೆ ಡಿಸೈನ್ಸ್, ಫ್ಲೋರಲ್ ಪ್ರಿಂಟ್ಸ್ ಬರುತ್ತೆ.
ವಾ, ಇದು ಸೂಪರ್ ಆಗಿದೆಯೇ ಸರ್.
ಫ್ಲೋರಲ್ಲು
ಸೀರಿಯಸ್ಲಿ ಲೈಕ್ ಈ ಥರ ಸೀರೆಗಳೆಲ್ಲೂ ಸಿಗೋದೇ ಇಲ್ಲ ಅಂತ ಹೇಳ್ಬೋದು. ನಿಮ್ಮ ಹತ್ರ ಇರೋ ಈ ಕಲೆಕ್ಷನ್ಸ್ ಟಕ್ಕಂತ ಎಲ್ಲೂ ನಮಗೆ ಸಿಗೋದೇ ಇಲ್ಲ.
ಫ್ಲೋರಲ್ಲು ಸಿಕ್ಸ್ ಕಲರ್ ಸಿಗುತ್ತೆ ಮ್ಯಾಮ್ ಇದರಲ್ಲಿ. ಸಿಕ್ಸ್ ಕಲರ್ ಸಿಗುತ್ತೆ.
ಹಾಂ ಹಾಂ,
ಎಲ್ಲ ಡಬಲ್ ಡಬಲ್ ಸೈಜ್ ಸಿಗುತ್ತೆ ಪೂರ್ತಿ.
ಸೂಪರ್ ಆಗಿದೆ ಸರ್.
ಆ ಥರದ್ದು ಇಲ್ಲ ಈ ತರ ವೀವಿಂಗ್ ಅಲ್ಲಿ ಬೇಕಂದ್ರೆ ಫ್ಲೋರಲ್ ಅಲ್ಲಿ ವೈಟ್ ಸ್ಯಾರಿ ಈ ಟೈಪ್ ಅಲ್ಲಿ ಎಲ್ಲದರಲ್ಲೂ ಕಲರ್ ಸಿಗುತ್ತೆ.
ಹಾಂ, ಇದು ಆರ್ಗನ್ಸಾ ಫ್ಯಾಬ್ರಿಕ್ ಅಲ್ಲ ಸರ್?
ಆರ್ಗನ್ಜಾ ಟೈಪ್ ಅಲ್ಲಿ ಬರುತ್ತೆ. ಆರ್ಗನ್ಜಾ ಫ್ಲೋರಲ್ ವಿತ್ ಇದು ಥ್ರೆಡ್ ವೀವಿಂಗ್ ಅಲ್ಲಿ.
ಹಾಂ, ವೀವಿಂಗ್, ಓಕೆ.
ಇದು ಜಿಮಿಚು ಟೈಪ್ ಅಲ್ಲಿ ಇಲ್ಲ ಈ ತರ ಆಶ್ ಕಲರ್ ಅಲ್ಲಿ ಡಿಸೈನ್ಸ್ ಬೇರೆ ಬೇರೆ ಇದೆ.
ಹಾಂ, ಓಕೆ,
ಎಲ್ಲದರಲ್ಲೂ ಕಲರ್ ಸಿಗುತ್ತೆ.
ಸೂಪರ್. ಹಾಂ ಸರ್.
ಬರೀ ಈ ತರ ವಿಸ್ಕೋಸ್ ಸ್ಯಾರೀಸ್ ಮ್ಯಾಮ್, ತುಂಬಾ ಒಳ್ಳೆ ಮೂವ್ಮೆಂಟ್ ಇದೆ ಮ್ಯಾಮ್.
ವಾವ್.
ಹೊಸ ಹೊಸ ಡಿಸೈನ್ಸ್ ಬರ್ತಾ ಇದೆ.
ಹಾಂ ಹಾಂ
ವಿಸ್ಕೋಸ್ ಸ್ಯಾರೀಸ್ ಲಾಸ್ಟ್ ಟೈಮು ತೋರಿಸಿದೆ.
ಹ್ಞೂ ಹ್ಞೂ ಸರ್, ಇದೊಂಥರ ಸೂಪರ್ ಪ್ರೀಮಿಯಂ ಆಗಿದೆ ಸರ್.
ಆರ್ಗನ್ಜಾ ಮೆಟೀರಿಯಲ್ಸು ಈ ಟೈಪ್ ಅಲ್ಲಿ. ಸೂಪರ್ ಪ್ರೀಮಿಯಂ ಮ್ಯಾಮ್. ಆ ತರ ಡೈಲಿ ವೇರ್ ಅಲ್ಲಿ 10 ಸೀರೆ ಮಾರಿ ಮಾರ್ಜಿನ್ ತಗೊಳ್ಳೋದು, ಇದ್ರಲ್ಲಿ ಒಂದ್ ಸೀರೆ ಮಾರಿದ್ರೆ ಸಾಕು, ಸಿಕ್ಬಿಡುತ್ತೆ ಆ ಟೈಪ್ ಸ್ಯಾರೀಸ್.
ಸಿಕ್ಬಿಡುತ್ತೆ. ಎಸ್, ತುಂಬ ತುಂಬ ಸೂಪರ್ ಆಗಿದೆ. ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದರೆ ಇದನ್ನು ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ friends. One of the best collection. ನಾನೇ ನನ್ನ ಲೈಕ್ ನನ್ನ ಬಕೆಟ್ ಲಿಸ್ಟಲ್ಲಿ ಇಟ್ಟಿದ್ದೀನಿ ಈ ಸೀರೆನ. ಲೈಕ್ ನಾನೊಂದು ಸೀರೆ ತೊಗೊಂಬಿಡ್ಬೇಕು ಇದರಲ್ಲಿ ಅಂತ, ಅಷ್ಟು ಅಷ್ಟು ಫೇವ್ರೇಟ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ ಈ ಸೀರೆ.
ಎಲ್ಲದರಲ್ಲೂ ಕಲರ್ ಸಿಗುತ್ತೆ, ಡಿಸೈನ್ಸ್ ಬರುತ್ತೆ. ಫೋರ್ ಫೋರ್ ಕಲರ್ಸ್, ಡಿಸೈನ್ಸ್ ಇನ್ನ ತುಂಬಾ ಇದೆ.
ಹ್ಞೂ ಓಕೆ, ಇದರಲ್ಲಿ ನಮಗೆ ಡಿಸೈನ್ಸ್ ಸಹ ಜಾಸ್ತಿ ಸಿಗುತ್ತೆ. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಯುನೀಕ್ ಆಗಿದೆ. ಪ್ರಿಂಟ್ಸು ಮತ್ತು ಲೈಕ್ ಇದರಲ್ಲಿರುವಂತಹ ಕ್ವಾಲಿಟಿ. ನೀವು ಅಂಗಡಿಗೆ ಬನ್ನಿ, ನನ್ನ ಕೇಳಬೇಡಿ, ನೀವೇ ಸ್ಟೋರಿಗೆ ಬನ್ನಿ, ಟಚ್ ಮಾಡಿ ಫೀಲ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. One of the super best ಸೀರೆ ಇದು. ಲೈಕ್ ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನಾನು ಮೊದಲೇ ಹೇಳ್ದಂಗೆ ಇದು ಕಂಪ್ಲೀಟ್ಲಿ ಹೋಲ್ಸೇಲ್ ಸ್ಯಾರಿ ಶೋರೂಮ್ ಆಗಿರುತ್ತೆ. ನೀವು ಅಂಗಡಿಗೆ ಬಂದರೆ ಅಂದರೆ ನೀವು ಹೋಲ್ಸೇಲ್ ಪ್ರೈಸಲ್ಲಿ ಈ ಸೀರೆಗಳೆಲ್ಲ ತೊಗೊಂಡು ಹೋಗ್ಬೋದು. ಓಕೆನಾ?